ಹಾಯ್ ಹಲೋ ನಮಸ್ತೆ, welcome back to Madhu Bhargavi Kannada vlogs. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಏನಪ್ಪ ಇವತ್ತು ಬೆಳಗ್ಗೆನೇ ನಿಶುನ್ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಇವತ್ತೆಲ್ಲ ನಾವು ಬೆಟ್ಟಕ್ಕೆ ಹೋಗಬೇಕು ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಫಸ್ಟು ನಿಶುಮಾಗೆ ಹೊಟ್ಟೆಗೆ ಏನಾದರೂ ತಿನ್ನಿಸ್ಬಿಡೋಣ ಅಂತ ಹೇಳಿ ಅವಳಿಗೆ ರಾಗಿ ಸರಿ ಮಾಡ್ಕೊಂಡಿದ್ದೆ. ಅವಳಿಗೆ ರಾಗಿ ಸರಿ ಮಾಡಿಕೊಂಡು ತಿನ್ನಿಸ್ತಾ ಇದ್ದೆ. ಅವಳಿಗೆ ನಾವು ಮಾಡಿರೋ ರೀಲ್ಸ್ ತೋರಿಸ್ತಾ ಇದ್ದರೆ ಬೇಗ ತಿನ್ಕೊತಾಳೆ. ಸೊ ಹಾಗೆ ಅವಳಿಗೆ ರೀಲ್ಸ್ ತೋರಿಸ್ಕೊಂಡು ತಿನ್ನಿಸ್ತಾ ಇದ್ದೆ. ಮಕ್ಕಳಿರೋ ಮನೇಲಂತೂ ರಂಗೋಲಿ ಬಿಡೋದು ತುಂಬ ಕಷ್ಟನಪ್ಪ. ಬಿಟ್ಟರೆ ಅರ್ಧ ಗಂಟೆ ಕೂಡ ಇರೋದಿಲ್ಲ ರಂಗೋಲಿ, ಎಲ್ಲನೂ ಅಳ್ಸಾಕ್ಬಿಟ್ಟಿರ್ತಾರೆ. ಪೂಜೆ ಎಲ್ಲ ಮುಗಿಸಿ ನಾವು ಹಾಗೆ ಟಿಫನ್ ಮಾಡಿಕೊಂಡು ಹೊರಗಡೆಯಿಂದನೇ ಟಿಫನ್ ತರಿಸ್ಕೊಂಡಿದ್ವಿ. ಟಿಫನ್ ಎಲ್ಲ ಮಾಡಿಕೊಂಡು ನಾವು ಇಲ್ಲಿಂದ ಆಟೋನಲ್ಲಿ ಹೋದ್ವಿ ಸ್ಯಾಟಲೈಟ್ ಬಸ್ ಸ್ಟಾಪಿಗೆ. ಬಸ್ ಇರೋದು ಎಷ್ಟು ಲೇಟಾಗಿ, ಬಟ್ ಆದರೆ ನನ್ನ ಹಸ್ಬೆಂಡ್ ಎಷ್ಟು ಬೇಗ ಕರ್ಕೊಂಡು ಹೋಗಿದ್ರು ಅಂದರೆ ಬಸ್ ಮಿಸ್ ಆಗಿಬಿಡುತ್ತೆ ಮಿಸ್ ಆಗಿಬಿಡುತ್ತೆ ನೀವು ಹೊರಡೋದೇ ಲೇಟಾಗುತ್ತೆ ಅಂದ್ಕೊಂಡು ನಾವು ಎಷ್ಟೊತ್ತು ಕಾಯ್ದ್ವಿ ಅಂದರೆ ಒಂದು ಹಾಫ್ ಆನ್ ಅವರ್ ಮೇಲೆ ಕಾಯ್ದಿದ್ದೀವಿ ಬಸ್ಸಿಗೆ, ಅಷ್ಟೊತ್ತಾಯಿತು. ಸೊ ಆಟೋದಲ್ಲಿ ಹೊರಟ್ವಿ. ಹೊರಟುವಾಗ ಗೊತ್ತಾಯಿತು ಪಾಪುದು ನಾವು ಕಾಲ್ಗೆಜ್ಜೆನೇ ತಗೊಂಡಿಲ್ಲ ಅಂತ ಹೇಳಿ. ಅದಕ್ಕೊಂದು ಸ್ವಲ್ಪ ನನ್ನ ಹಸ್ಬೆಂಡು ಕೋಪ ಮಾಡ್ಕೊಂಡಿದ್ರು, ಕಾಲ್ಗೆಜ್ಜೆ ಮರ್ತ್ಬಿಟ್ಟು ಬಂದಿದ್ಯಾ ಮಗುದು ನೀನು ಅಂತ ಎಲ್ಲ ಹೇಳಿ. ನಾನು ಮಾದಪ್ಪನ ವೇಷ ಹಾಕ್ತೀವಿ ಏನು ತೆಗ್ಬೇಕು ಅನ್ನೋ ಥರದಲ್ಲಿ ನಾನು ಬಿಟ್ಟು ಬಂದಿದ್ದೆ. ಅವ್ರು ನೋಡಿದ್ರೆ ಅದಕ್ಕೆ ಕೋಪ ಮಾಡ್ಕೊಂಡವ್ರೆ. ನೋಡಿ ಕ್ಯಾಮ್ರಾ ತೋರಿಸಿದ ತಕ್ಷಣ ಹೆಂಗೆ ನಗಾಡ್ತಾರೆ ಅಂತ ಹೇಳಿ ಕೋಪ ಎಲ್ಲ ಹೋಗ್ಬಿಡುತ್ತೆ ಅವ್ರಿಗೆ ವಿಡಿಯೋ ಮಾಡ್ತಾಯಿದ್ರೆ.
ಆಮೇಲೆ ನಮ್ಮ ಅಪ್ಪನಿಗೆ ಕಾಲ್ ಮಾಡಿ ಪಾಪ ಅವ್ರು ಕೆಲ್ಸಕ್ಕೆ ಹೊರಟ್ಬಿಟ್ಟಿದ್ರು.
ಸೊ ಇದನ್ನೇ ಹೇಳ್ಕೊಂಡು ಹಾಗೆ ಹೋದ್ವಿ.
ಅವ್ರ ಹತ್ರದಿಂದ ಚೈನ್ ತರಿಸ್ಕೊಂಡು ಹೋಗೋ ಅಷ್ಟರಲ್ಲಿ ತುಂಬ ಹೊತ್ತಾಯಿತು. ನೋಡಿ ಅಪ್ಪ ಮಗಳು ಹೇಗೆ ಆಟ ಆಡ್ತಾ ಇದ್ದಾರೆ ಅಂತ.
ಇದು ರಶ್ ಆಯಿತು, ನಡೆಯೋಕ್ಕಾಗಲ್ಲ ನಡೆಯೋಕ್ಕಾಗಲ್ಲ.
ಒಂಬತ್ತುವರೆ ಒಂಬತ್ತು ಕಾಲ್ ಬಸ್ಸಿಗೆ ಎಂಟು ನಲ್ವತ್ತಕ್ಕೆ ಕರ್ಕೊಂಬಂದು ನಿಲ್ಸ್ಕೊಣ. ನಾ ಬಸ್ಸಲ್ಲಿ ಡ್ರೈವರು ಕುಂತಿಲ್ಲ, ಅಷ್ಟು ಬೇಗ ಕರ್ಕೊಂಬಂದವ್ರು.
ಏನು
ಏನು
ಏನು ಏನೋ ಏನಾಗತ್ತೆ ಅರ್ಧ ಗಂಟೆ ಬೇಗ ಬಂದ್ಬಿಟ್ರೆ?
ಏನು ಏನು ಇಲ್ಲಿ ಹಿಂಗ್ ನಿಂತ್ಕೊಂಡು ಟೈಮ್ ಪಾಸ್ ಮಾಡ್ಬೇಕಾ?
ಇಲ್ಲ, ನಾನು ಎರಡು ದಿನ ಹೊರಗಡೆ ಬಂದ್ಬಿಟ್ಟಿದ್ದೀನಿ. ಏನೊಂದ್ಸಲ
ಏಯ್ ಲಡಲೆ ಪಾಪುಲಿ ಕತ್ತಿಡ್ಕಳಿ. ಏಯ್ ತೋ ಕಚ್ಚು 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 ಜೋರ ಕಚ್ಚು. ಚೆನ್ನಾಗಿಲ್ಲ ಚೆನ್ನಾಗಿಲ್ಲಪ್ಪ.
ಫೈನಲಿ ನಾವು ಮಾದಪ್ಪನ ಬೆಟ್ಟಕ್ಕೆ ರೀಚ್ ಆದ್ವಿ. ರೀಚ್ ಆದಮೇಲೆ ರೂಮ್ ಎಲ್ಲ ಮಾಡಿ ಅಲ್ಲಿ ಲಗೇಜ್ ಎಲ್ಲ ಇಟ್ಟು ಫ್ರೆಶಪ್ ಆಗಿ ಒಂದು ಸಲ ದರ್ಶನ ಮಾಡಿಬಿಡೋಣ ಇವತ್ತು ಒಂದು ಸಲ ಅಂತ ಹೇಳಿ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಓ, ನಾವು ಬೆಟ್ಟಕ್ಕೆ ಬಂದಿರೋ ಉದ್ದೇಶ ಏನು?
ಮುಡಿ ಕೊಡೋದು.
ಮುಡಿ ಕೊಡೋದು ಯಾರಿಗೆ?
ನಿಶುಗೆ, ನನಗೆ.
ಹ್ಞೂ, ನಿಶುಮಾದು ಫಸ್ಟ್ ಮುಡಿ ಇದು.
ಹ್ಞೂ
ಸೊ ಅದಕ್ಕೋಸ್ಕರ ನಾವು ಮಾದಪ್ಪನ ಬೆಟ್ಟಕ್ಕೆ ಬಂದಿದ್ದೀವಿ. ಆಲ್ರೆಡಿ ಒಂದು ಸಲ ದರ್ಶನ ಆಯಿತು, ಒಂದು ವೀಡಿಯೋ ಮಾಡಿದ್ದೆ, ಬಟ್ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಕೇಳಿಸ್ತಾ ಇತ್ತು, ಕಾಪಿರೈಟ್ಸ್ ಬರುತ್ತೆ. ಒಂದು ವೀಡಿಯೋನಲ್ಲಿ ಆಲ್ರೆಡಿ ಕಾಪಿರೈಟ್ಸ್ ಬಂದ್ಬಿಟ್ಟಿದೆ ಟೂ ವೀಡಿಯೋಸ್ನಲ್ಲಿ. ಅದಕ್ಕೋಸ್ಕರ ಮತ್ತೊಂದು ವೀಡಿಯೋ ಮಾಡ್ತಾ ಇದ್ದೀನಿ.
ಗೂಳಿ ಬರ್ತಾ ಇದೆ ಇವಾಗ, ಬ್ಲಾಗ್ನ ಸ್ಟಾಪ್ ಮಾಡ್ತಾರೆ, ಓಡೋಗ್ಬಿಡ್ತಾರೆ.
<laughs> ಇಲ್ಲ ಇಲ್ಲ,
ಆಪೋಸಿಟ್ ಬರ್ತಾ ಇದೆ.
ಮುಡಿ ಒಂದೇ ಅಲ್ಲ, ನಮ್ಮದೊಂದು ಹರಕೆ ಇತ್ತು, ಸೊ ಅದಕ್ಕೋಸ್ಕರ ಬಂದಿದ್ವಿ. ನಾವು ಚಿನ್ನದ ತೇರು ಎಳಿಸ್ಬೇಕು ಅಂತಿದ್ದೀವಿ. ಆಲ್ರೆಡಿ ಟಿಕೆಟ್ ತೊಗೊಂಡಿದ್ದೀವಿ. ಸೆವೆನ್ ಓ ಕ್ಲಾಕ್ಗೆ ಹೋಗಬೇಕು ಕೌಂಟ್ರ್ ಹತ್ರ. ಪೂಜೆ ಸಾಮಾನೆಲ್ಲ ಕೊಡ್ತಾರೆ, ಅವಾಗ ಇಸ್ಕೊಳಕ್ಕೆ ಹೋಗಬೇಕು. ಏನು ಅನ್ನಿಸ್ತಾ ಇದೆ? ಖುಷಿನಾ?
ಜಾಸ್ತಿ ತಲೆ ತಿಂತಾ ಇದೆ ಅನಿಸ್ತಾ ಇದೆ. ಓಕೆ, ಕೂಲ್ ಕೂಲ್, ಚೆನ್ನಾಗಿದೆ.
ನಾನು ಹೇಳಿದ್ದು ದರ್ಶನ.
ಅದೇ ದರ್ಶನ ಚೆನ್ನಾಗಿದೆ, ಮನಸ್ಸಿಗೆ ಒಂಥರ ಸಂತೋಷ, ಕಣ್ತುಂಬ ನೋಡ್ದಂಗಾಯ್ತು.
ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಹ್ಞೂ ಹೇಳಿ ಮಾದಪ್ಪನ.
ಹ್ಞೂ
ಬಟ್ ಅಮಾವಾಸ್ಯೆ ನೀವು ವಾರದ ದಿನ ಎಲ್ಲ ಬಂತು ಅಂದರೆ ಇಲ್ಲಿ ಸೋಮವಾರ ಶುಕ್ರವಾರ ತುಂಬ ಅಂದರೆ ತುಂಬ ರಶ್ ಇರ್ತಾರೆ. ದೇವ್ರನ್ನೂ ಕೂಡ ನೆಮ್ಮದಿಯಾಗಿ ನೋಡೋದಕ್ಕೂ ಆಗೋದಿಲ್ಲ. ನಾವು ಇವತ್ತೇ ರೀಚ್ ಆಗಿದ್ವಿ, ಇವತ್ತೊಂದು ಸಲ ಹಾಗೆ ದರ್ಶನ ಮಾಡಿದ್ವಿ. ಮತ್ತು ನಾಳೆ ಇನ್ನೊಂದು ಸಲ ಎದ್ದು ಮುಡಿ ಎಲ್ಲ ಕೊಟ್ಟು ಮತ್ತೆ ಇನ್ನೊಂದು ಸಲ ದರ್ಶನ ಕೂಡ ಮಾಡ್ತೀವಿ. ಮೈ ಗಾಡ್, ಎಷ್ಟು ಚೆನ್ನಾಗಿದೆ. ಎಂಟ್ರಿ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಚೆನ್ನಾಗಿದೆ ಅಲ್ಲ ಕೆರೆ?
ನಂದೇ
ನಿಮ್ದಲ್ಲ, ಮಾದಪ್ಪಂದು. ನಿಶು ನಿಶು ಇಲ್ಲೋಡೆ, ದೇವ್ರು ನೋಡೋದ್ರಲ್ಲಿ ಮುಳುಗೋಗ್ಬಿಟ್ಟವಳೆ. ಸ್ವಾಮಿ ಮಾಡಪ್ಪ. ಏ ವಿಡಿಯೋ ಸಕ್ಕತ್ತಾಗಿ ಬರ್ತೈತೆ,
ಅಲ್ಲ,
ಇಲ್ಲಿ ಮಾತ್ರ ಕ್ಲಾರಿಟಿ ಮಸ್ತಾಗಿ ಬರ್ತೈತೆ. ನೀವು ನಿಶುನ ಎತ್ಕೊಂಡು ಒಂದು ವಿಡಿಯೋ ಮಾಡ್ತೀನಿ ಅಂದ್ರೆ ಮಾಡಿ.
ಇಲ್ಲೇ ಟೆಂಟ್ ಹಾಕೋಬಿಡು. ಮಕ್ಳು ಕ್ಯಾಪ್ಚರ್ ಮಾಡಿ ಪಾಪ ಬರಲಿ.
ನಾವು ಬೆಟ್ಟಕ್ಕೆ ರೀಚ್ ಆದಾಗ ಅರೌಂಡ್ ತ್ರೀ ತರ್ಟಿ ಆಗಿರ್ಬೋದು ಟೈಮಿಂಗ್ಸು. ನೋಡಿ, ಅಷ್ಟು ಜನನೇ ಇಲ್ಲ, ತುಂಬ ಖಾಲಿಯಾಗಿತ್ತು ದೇವಸ್ಥಾನ. ದರ್ಶನ ಆರಾಮಾಗಿ ಮಾಡ್ಬೋದು. ಯಾರೆಲ್ಲ ಮೊದಲನೇ ಸಲ ದರ್ಶನಕ್ಕೆ ಬರ್ತಾ ಇದ್ದೀರಾ ಬೆಟ್ಟಕ್ಕೆ ಅಂಥವರೆಲ್ಲ ಸೋಮವಾರ ಶುಕ್ರವಾರ ಎಲ್ಲ ಬಂತು ಅಂದರೆ ನಿಮಗೆ ಇಷ್ಟೊಂದು ಖಾಲಿ ಕಾಣೋದೇ ಇಲ್ಲ. ತುಂಬ ಅಂದರೆ ತುಂಬ ರಶ್ ಇರ್ತಾರೆ. ಅದು ಈಗ ಮಧ್ಯಾಹ್ನ ಟೈಮ್ ಆಗಿರೋದ್ರಿಂದ ತುಂಬ ಜನ ಏನಿರಲಿಲ್ಲ, ಸ್ವಲ್ಪ ಜನ ಮಾತ್ರ ಇದ್ದರು. ದರ್ಶನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ನಮಗೆ ಆ ಲಿಂಗದ ದರ್ಶನನೇ ಆಯಿತು. ಸೊ ಹೀಗೆ ನಿಶ್ಮಾನ ಅಲ್ಲೇ ಆಟ ಆಡಿಸ್ಕೊಂಡು ನಾವು ಟೈಮ್ ಪಾಸ್ ಮಾಡಿಕೊಂಡು ಅಲ್ಲೇ ಓಡಾಡ್ಕೊಂಡಿದ್ವಿ ಆರಾಮಾಗಿ. ಬೆಟ್ಟಕ್ಕೆ ಬಂದರೆ ಆಹಾ ಎಷ್ಟು ನೆಮ್ಮದಿ ಅಂದರೆ ಹೇಳೋಕೆ ಆಗಲ್ಲ, ಅಷ್ಟು ನೆಮ್ಮದಿ. ಮನಸ್ಸಲ್ಲಿರೋ ನೋವೆಲ್ಲ ಹೋಗುತ್ತೆ. ಯಾರೇನೇ ಮಾಡಿದ್ರು, ನಮ್ಮ ಹಿಂದೆ ಏನೇ ಮಾತಾಡಿದ್ರು ಎಲ್ಲ ತಂದೆ ಮಾದಪ್ಪ ನೀನೇ ನೋಡ್ಕೊಳ್ಳಪ್ಪ ಅನ್ನೋ ಹಾಗೆ ಆ ತಂದೆ ಪಾದದಡಿಲಿ ಕುತ್ಕೊಂಡ್ಬಿಡೋಣ ಹಾಗೆ ಅನಿಸುತ್ತೆ. ಅಷ್ಟು ನೆಮ್ಮದಿ. ನಾವೇನೇ ಹರಕೆ ಮಾಡಿಕೊಂಡ್ರು ಅದು ನೆರವೇರಿದಾಗ ಭಕ್ತಾದಿಗಳು ಅವ್ರು ಏನು ಹರಕೆ ಕಟ್ಕೊಂಡಿರ್ತಾರೋ ಅದನ್ನು ಬಂದು ಆ ಮಾದಪ್ಪನಿಗೆ ಆ ಹರಕೆನ ತೀರಿಸ್ತಾರೆ. ನೋಡ್ತಾ ಇರ್ಬೋದು ಎಲ್ಲ ಹೇಗೆ ಅವ್ರ ಹರಕೆ ತೀರಿಸ್ತಾರೆ ಅಂತ ಹೇಳಿ. ಮಧು ಕೂಡ ಅಷ್ಟೇ, ಪ್ರತಿ ಸಲ ಯಾವಾಗಲೇ ಮಾದಪ್ಪನ ಬೆಟ್ಟಕ್ಕೆ ಬಂದರೂ ಅವ್ರು ಅಡ್ಡ ನಮಸ್ಕಾರ ಹಾಕೇ ಹಾಕ್ತಾರೆ.
ಏತಲ್ಲಿ ಭಯ ಪಡಲ್ಲ. ನಡಿ ನಡಿ ನಡಿ. ಎಷ್ಟು ಕೇಳು? ಸಾಕು ಒಂದೇ ಕನಕಾಂಬ್ರ.
ಸಾಕಲ್ವಾ?
ಹಾಂ,
ಸಾಕಲ್ವಾ?
ಹಾಕ್ಸ್ಕೊ, ಅವ್ರ ಕೈಲಿ ಹಾಕ್ತಾರೆ. ಹೂ ಕೊಡಿ ಸರ್. ಐದು ಸರ್, ಹೂ ಕೊಡಿ. ಎಷ್ಟು ಕೊಟ್ಟಿನಿ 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 ಕಣ. ಕಳಸ ಹೊರಕ್ಕೆ ತುಂಬ ಲೈನ್ ಇದೆ. ಇಲ್ಲಿಂದ ಅಲ್ಲಿಗಂಟ ತುಂಬ ಲೈನ್ ಇದೆ.
ಜೋನ್ ಜೀನ್ ಜೀ ಗದೆ. ನಿಂಗೂ ಬೇಕಾ? ನೀನು ದೊಡ್ಡವಳಾದ್ಮೇಲೆ ಕೊಡ್ತೀನಿ ಬಿಡು, ಸರಿನಾ? ಬಾ, ಮುಂದೆ ಹೋಗೋಣ. ಓಕೆ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು ದರ್ಶನ ಅಂತ ಹೇಳಿ ಆ ಮಾದಪ್ಪಂದು. ಸೊ ನಾವು ಏನೇ ಹರಕೆ ಕಟ್ಕೊಂಡು ಅದು ನೆರವೇರುತ್ತೆ. ಮಾದಪ್ಪನ ನಂಬಿ ಯಾರೇ ಏನೇ ಅಂದ್ಕೊಂಡ್ರು ಆ ತಂದೆ ಅದನ್ನು ನೆರವೇರಿಸ್ಕೊಡ್ತಾರೆ. ಸೊ ನಾವು ಹಾಗೆ ಒಂದು ಹರಕೆ ಕಟ್ಕೊಂಡಿದ್ವಿ, ಅದನ್ನು ಆ ತಂದೆ ನೆರವೇರಿಸ್ಕೊಟ್ರು. ಹೀಗೆ ನಮ್ಮನ್ನು ಯಾವಾಗಲೂ ಕಾಪಾಡಪ್ಪ ತಂದೆ ಮಾದಪ್ಪ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತ ಅಂದರೆ ವಿಡಿಯೋ ತುಂಬ ಲೆಂತ್ ಆಗೋಯಿತು, ನಿಮಗೂ ಕೂಡ ನೋಡುವಾಗ ಬೇಜಾರಾಗಬಾರ್ದು ಅಲ್ವಾ? ಸೊ ಅದಕ್ಕೋಸ್ಕರ ನಾವು ನಾಳೆ ಮಾದಪ್ಪನ ವೇಷನ ನಿಶುಗೆ ಹೇಗೆ ಹಾಕ್ತೀವಿ, ಅವಳು ಫೋಟೋಶೂಟ್ ಮಾಡುವಾಗ ಹೇಗೆ ರೆಸ್ಪಾನ್ಸ್ ಮಾಡ್ತಾಳೆ ಆ್ಯಂಡ್ ಅಲ್ಲಿರೋ ಜನಗಳ ರೆಸ್ಪಾನ್ಸ್ ಹೇಗಿರುತ್ತೆ ಅಂತ ಎಲ್ಲ ನಾನು ನಿಮಗೆ ನಾಳೆ ವೀಡಿಯೋನಲ್ಲಿ ಹಾಕ್ತೀನಿ. ರೆಸ್ಪಾನ್ಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ದಯವಿಟ್ಟು ವಿಡಿಯೋನ ಯಾರೂ ಮಿಸ್ ಮಾಡ್ಕೋಬೇಡಿ, ಎರಡೂ ವಿಡಿಯೋ ಕೂಡ ನೋಡಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹೀಗೆ ಸಪೋರ್ಟ್ ಮಾಡಿ. Thank you so much.